ಹಲೋ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಸೂಪರ್ ಕ್ವಿಕ್ಕಾಗಿ ಮಾಡುವಂಥ ಒಂದು ಡಿಲಿಷಿಯಸ್ ಬೆಂಡೆಕಾಯಿ ರೆಸಿಪಿನ ತೊಗೊಂಬಂದಿದ್ದೀನಿ. ಬನ್ನಿ ಹೆಂಗೆ ಮಾಡೋದು ಅಂತ ಬೇಗ ಬೇಗ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು 1/4 kg ಆಗೋಷ್ಟು ಬೆಂಡೆಕಾಯಿನ ಚೆನ್ನಾಗಿ ನೀರಲ್ಲಿ ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಚೆನ್ನಾಗಿ ತೊಳ್ಕೊಂಡಾದ ನಂತರ ಈ ರೀತಿ ಒಂದು ಒಣ ಬಟ್ಟೆಯಲ್ಲಿ, ಕಾಟನ್ ಬಟ್ಟೆಯಲ್ಲಿ ಇದನ್ನ ನೀಟಾಗಿ ಒರೆಸ್ಕೊತಾ ಇದ್ದೀನಿ. ಇದು ಫುಲ್ಲು ಡ್ರೈ ಇದ್ದರೆ ಫ್ರೈ ಮಾಡೋಕ್ಕೆ ಚೆನ್ನಾಗಿರುತ್ತೆ, ನೀರು ನೀರು ಇರಬಾರ್ದು. ಅದಕ್ಕೆ ಚೆನ್ನಾಗಿ ಒಂದು ಸಲ ಡ್ರೈ ಮಾಡ್ಕೊತಾ ಇದ್ದೀನಿ. ಇದು ಫುಲ್ಲು ಡ್ರೈ ಮಾಡಿ ಒರೆಸ್ಕೊಂಡಾದಮೇಲೆ ಈ ರೀತಿ ಇರೋದು ಹೆಡ್ ಮತ್ತು ಟೇಲ್ನ ಕಟ್ ಮಾಡ್ತಿದ್ದೀನಿ. ನೋಡಿ, ಇದು ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಇದನ್ನ ನಿಮಗೆ ಎಷ್ಟುದ್ದ ಇಷ್ಟ ಆಗುತ್ತೋ ಅಷ್ಟುದ್ದಕ್ಕೆ ಈ ರೀತಿ ಚಿಕ್ಕ ಚಿಕ್ಕ ಪೀಸಾಗಿ ಮಾಡಿಕೊಂಡು ಮಧ್ಯದಲ್ಲಿ ಈ ರೀತಿ ಕಟ್ ಮಾಡ್ತಿದ್ದೀನಿ. ಸೊ that ಇದರೊಳಗೆ ಮಸಾಲೆ ಚೆನ್ನಾಗಿ ಹೀರ್ಕೊಳ್ಳುತ್ತೆ ಅಂತ. ಇಷ್ಟೇ ಉದ್ದ ಅಷ್ಟೇ ಉದ್ದ ಅಂತೇನಿಲ್ಲ, ನೀವು ಅನ್ನಕ್ಕೆ ಬೇಕಿದ್ದರೆ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೋದು. ಚಪಾತಿ ಜೊತೆ ಯೂಸ್ ಮಾಡ್ತೀರಾ ಅಂದರೆ ದೊಡ್ಡದಾಗಿ ಕಟ್ ಮಾಡ್ಕೊಂಡು ಯೂಸ್ ಮಾಡ್ಬೋದು. ಈಗ ಒಂದು ಬಾಣಲೆಗೆ ಒಂದೇ ಒಂದು ಸ್ಪೂನ್ ಎಣ್ಣೆ ಹಾಕಿ ಈ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಬೆಂಡೆಕಾಯಿ ಪೀಸಸ್ನೆಲ್ಲ ಹಾಕಿ ಚೆನ್ನಾಗಿ ಒಂದು ಸಲ ಫ್ರೈ ಮಾಡ್ಕೊತೀನಿ. ಬೆಂಡೆಕಾಯ್ದು ಲೋಳೆ ಅಂಶ ಎಲ್ಲ ಹೋಗಿ ಡ್ರೈ ಆಗುತ್ತಲ್ಲ, ಅಲ್ಲಿವರೆಗೂ ಫ್ರೈ ಮಾಡಬೇಕು. ನೋಡಿ, ಇದನ್ನು ಒಂದು ನಿಮಿಷ ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ಒಂದು ಅರ್ಧ ಟೀ ಸ್ಪೂನ್ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಫ್ರೈ ಮಾಡುವಾಗೇ ಉಪ್ಪನ್ನು ಸೇರಿಸ್ಕೊಂಡ್ರೆ ಇದು ಚೆನ್ನಾಗಿ ಹೋಳಿಗೂ ಎಲ್ಲ ಉಪ್ಪು ಹಿಡ್ಕೊಳ್ಳುತ್ತೆ. ಇದೀಗ ಆಲ್ಮೋಸ್ಟ್ ಹುರಿದಿದೆ, ಒಂದು 2-3 ನಿಮಿಷದಿಂದ ಹುರಿತಾ ಇದ್ದೀನಿ. ಇದರ ಲೋಳೆ ಅಂಶ ಎಲ್ಲ ಹೋಗಿದೆ. ಇದನ್ನ ಒಂದು ಪ್ಲೇಟಲ್ಲಿ ಎತ್ತಿಟ್ಕೊತಾ ಇದ್ದೀನಿ. ಈಗ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಒಂದು ಸಲ ನೋಡ್ಕೊಂಡು ಬಂದುಬಿಡೋಣ. ಇಲ್ಲಿ ನಾನು 1 ಇಂಚಷ್ಟು ಶುಂಠಿನ ಇಟ್ಕೊಂಡಿದ್ದೀನಿ, 7-8 ಎಸಳು ಬೆಳ್ಳುಳ್ಳಿ ಮತ್ತು ಟೊಮೆಟೊನ ಈ ರೀತಿ ಬೀಜ ಎಲ್ಲ ತೆಗೆದು ನೀಟಾಗಿ ಎತ್ತಿಟ್ಕೊಂಡಿದ್ದೀನಿ. ಮತ್ತು ಬೇ ಲೀಫು, ಪಲಾವ್ ಎಲೆ ಅಂತೀವಲ್ಲ ಅದು, ಒಂದು ಏಲಕ್ಕಿ, ಒಂದು 2-3 ಲವಂಗ, ಕಟ್ ಮಾಡಿ ಇಟ್ಕೊಂಡಿರೋ ಕೊತ್ತಂಬರಿ, ಈರುಳ್ಳಿ, ಒಂದು ಚಿಕ್ಕದಾಗಿರೋ ಈರುಳ್ಳಿ ತೊಗೊಂಡಿದ್ದೀನಿ, ಖಾರದ ಪುಡಿ, ಗರಂ ಮಸಾಲ ಪುಡಿ, ಜೀರಿಗೆ ಪುಡಿ ಮತ್ತು ಸ್ವಲ್ಪ ಅರಿಶಿನ, 1 ಕಪ್ ಮೊಸರು ಇಟ್ಕೊಂಡಿದ್ದೀನಿ. ಮತ್ತು ಇದು ಹುರಿದಿಟ್ಟಿರೋ ಬೆಂಡೆಕಾಯಿ.
ಈ ಟೊಮೆಟೊನ ಏನಕ್ಕೆ ಈ ಥರ ಎತ್ತಿಟ್ಕೊಂಡಿದ್ದೀನಿ ಅಂದರೆ, ಬೀಜನೆಲ್ಲ ತೆಗೆದು, ಕಿಡ್ನಿ ಸ್ಟೋನ್ ಆಗಿರೋರು ಇರ್ತಾರಲ್ಲ, ಅವರಿಗೆ ಬೀಜ ಒಳ್ಳೆಯದಲ್ಲ ಅಂತಾರೆ ನಮ್ಮ ಕಡೆ. ಸೊ ನಾನು ಈ ರೀತಿ ಇಟ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಇಲ್ಲಿ ಬಳಸ್ಬೋದು. ಕರೆಕ್ಟಾಗಿ ಗೊತ್ತಾಗಲಿ ಅಂತ ಟೀ ಸ್ಪೂನಲ್ಲೇ ತೋರಿಸಿದ್ದೀನಿ ಇಲ್ಲಿ ಇಂಗ್ರೀಡಿಯೆಂಟ್ಸ್ನ. ಈಗ ನಾನು ಬೆಂಡೆಕಾಯಿ ಹುರ್ಕೊಂಡಿದ್ನಲ್ಲ, ಅದೇ ಬಾಣಲೆನ ಇಟ್ಟು ಅದರಲ್ಲಿ ಸ್ವಲ್ಪ 3-4 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಈಗ ಮಸಾಲ ಪದಾರ್ಥಗಳನ್ನು ಹಾಕ್ಕೊಂಡು ಒಂದು ರೌಂಡ್ ಮಿಕ್ಸ್ ಮಾಡ್ಕೊತೀನಿ. ನಂತರ ಇದಕ್ಕೆ ಹೆಚ್ಚಿಟ್ಕೊಂಡಿದ್ನಲ್ಲ ಆ ಈರುಳ್ಳಿನ ಹಾಕಬೇಕು. ಈರುಳ್ಳಿನ ಒಂದು ಸಲ ಚೆನ್ನಾಗಿ ಫ್ರೈ ಮಾಡಬೇಕು. ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಯೂಸ್ ಮಾಡ್ತೀರಾ ಅನ್ನೋದಾದರೆ ಈ ಈರುಳ್ಳಿ ಹುರಿಯುವಾಗಲೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಇದಕ್ಕೆ ಸೇರಿಸ್ಕೊಂಡು ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ ಹುರ್ಕೋಬೇಕಾಗತ್ತೆ. ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಯೂಸ್ ಮಾಡ್ತಾಯಿಲ್ಲ, ಅದಕ್ಕೆ ಸ್ವಲ್ಪ ಉಪ್ಪನ್ನು ಮಾತ್ರ ಹಾಕಿ ಈರುಳ್ಳಿನ ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಕಿ ಹುರಿಯೋದ್ರಿಂದ ಇದು ಚೆನ್ನಾಗಿ ಬೇಗ ಬೇಯುತ್ತೆ. ಈ ಈರುಳ್ಳಿ ಬೇಯೋಷ್ಟರಲ್ಲಿ ನಾನು ಟೊಮೆಟೊ ಮತ್ತು ಶುಂಠಿ ಬೆಳ್ಳುಳ್ಳಿನ ಎತ್ತಿಟ್ಕೊಂಡು ಅದನ್ನ ಪ್ಯೂರಿ ಮಾಡಿಟ್ಕೊಂಡಿದ್ದೀನಿ. ಈಗ ನೋಡಿ, ಇದು ಚೆನ್ನಾಗಿ ಬೆಂದಿದೆ, ಈರುಳ್ಳಿ ಕಲರ್ ಚೇಂಜ್ ಆಗಿದೆ. ಈಗ ನಾನು ಆ ಪ್ಯೂರಿನ ಇದಕ್ಕೆ ಆ್ಯಡ್ ಮಾಡ್ತೀನಿ. ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಯೂಸ್ ಮಾಡೋದಾದರೆ ಟೊಮೆಟೊ ಮಾತ್ರ ಪ್ಯೂರಿ ಮಾಡಿ ಆ್ಯಡ್ ಮಾಡ್ಬೋದು. ನಾನು ಪೇಸ್ಟ್ ಯೂಸ್ ಮಾಡಿಲ್ಲ, ಸೊ ಅದಕ್ಕೆ ಬೆಳ್ಳುಳ್ಳಿ ಮತ್ತು ಶುಂಠಿಯನ್ನು ಸೇರಿಸಿ ಪ್ಯೂರಿ ಮಾಡಿದ್ದೀನಿ. ಅದನ್ನು ಈಗ ಇದಕ್ಕೆ ಮಿಕ್ಸ್ ಮಾಡಿದೆ. ಉಳಿದಿರೋದನ್ನು ನೀರು ಹಾಕಿ ಸ್ವಲ್ಪ ತೆಳ್ಳಗೆ ಮಾಡಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಪ್ಯೂರಿ ಹಾಕಿದ ನಂತರ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿ ಇದರ ಹಸಿ ವಾಸನೆ ಹೋಗೋ ತನಕನೂ ಇದನ್ನು ಹುರಿಬೇಕು. ನೋಡಿ, ನಾನು ಆಲ್ಮೋಸ್ಟ್ ಒಂದು 5 ಮಿನಿಟ್ಸಿಂದ ಇದನ್ನು ಹುರಿತಾ ಇದ್ದೀನಿ. ಕಲರ್ ಚೇಂಜ್ ಆಗಿದೆ, ಸೈಡಲ್ಲಿ ಎಣ್ಣೆ ಬಿಡ್ತಾಯಿದೆ. ಈಗ ಇದಕ್ಕೆ ನಾವು ಪುಡಿಗಳನ್ನ ಇಟ್ಕೊಂಡಿದ್ವಲ್ಲ, ಗರಂ ಮಸಾಲ, ಅರಿಶಿನ ಮತ್ತು ಖಾರದ ಪುಡಿ, ಜೀರಿಗೆ ಪುಡಿ, ನೀವು ಕೊತ್ತಂಬರಿ ಪುಡಿ ಇದ್ದರೆ ಅದನ್ನು ಯೂಸ್ ಮಾಡ್ಬೋದು, ಚೆನ್ನಾಗಿರುತ್ತೆ. ಅದನ್ನೆಲ್ಲ ಒಂದು ಸಲ ಹಾಕಿ ಮತ್ತೆ ಮಿಕ್ಸ್ ಮಾಡ್ತೀನಿ. ಚೆನ್ನಾಗಿ ಹೊಂದ್ಕೊಳ್ಳೋ ತನಕನೂ ಮಿಕ್ಸ್ ಮಾಡಿ. ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಳ್ಳುತ್ತೆ, ಗೊತ್ತಾಗುತ್ತೆ ನಿಮಗೆ ಬೆಂದಿದೆ ಅಂತ, ಮತ್ತು ಹಸಿ ವಾಸನೆ ಹೋಗಿರುತ್ತೆ, ಅದು ಗೊತ್ತಾಗುತ್ತೆ. ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿದ್ಮೇಲೆ ತುಂಬ ದಪ್ಪ ಇದೆ ಅಂತ ಅನಿಸ್ತಾ ಇದ್ದರೆ ನಿಮಗೆ ಸ್ವಲ್ಪ ಬೇಕಿದ್ದರೆ ನೀರು ಹಾಕಿ ತೆಳ್ಳ ಮಾಡ್ಕೊಳ್ಬೋದು. ನಿಮಗೆ ಕ್ವಾಂಟಿಟಿ ಎಷ್ಟು ಬೇಕು ಅನ್ನೋದು ಡಿಪೆಂಡ್ ಆಗುತ್ತೆ. ಸೊ ನೋಡ್ಕೊಳ್ಳಿ, ತುಂಬ ತಳ ಹತ್ತುತ್ತಾ ಇದೆ ಅಂತ ಅನಿಸಿದ್ರೆ ಸ್ವಲ್ಪ ಸ್ವಲ್ಪ ನೀರು ಮಿಕ್ಸ್ ಮಾಡಿ ಮತ್ತೆ ಒಂದು 2 ಮಿನಿಟ್ಸ್ ತನಕ ಇದನ್ನ ಬೇಯಿಸ್ಬೋದು. ನಾನೀಗ ಇದಕ್ಕೆ ಮೊಸರು ಇಟ್ಕೊಂಡಿದ್ನಲ್ಲ, ಅದನ್ನ ಚೆನ್ನಾಗಿ ವಿಸ್ಕ್ ಮಾಡಿ ಅದನ್ನು ಸೇರಿಸ್ತಾ ಇದ್ದೀನಿ. ಚೆನ್ನಾಗಿ ಒಂದು ಸಲ ವಿಸ್ಕ್ ಮಾಡಬೇಕು, ಅದು ಗಂಟು ಗಂಟು ಥರ ಇರಬಾರ್ದು. ಮೊಸರು ಮಿಕ್ಸ್ ಮಾಡಿ ನಂತರ ಚೆನ್ನಾಗಿ ಒಂದು ಸಲ ತೊಳಸ್ಕೊಳ್ಳಿ.
ಈ ರೀತಿ ಮೊಸರು ಹಾಕಿದ ನಂತರ ಕರೆಕ್ಟಾಗಿ ಒಂದು ಮಿಕ್ಸ್ ಕೊಡಬೇಕು. ಎಲ್ಲ ಮಸಾಲೆನೂ ಮೊಸರು ಜೊತೆ ಹೊಂದ್ಕೊಳ್ಳೋ ಥರ. ಮೊಸರು ಹಾಕಿ ಎಲ್ಲ ಮಿಕ್ಸ್ ಆದ ತಕ್ಷಣ ಈ ರೀತಿ ಕಾಣಿಸ್ತಾ ಇದೆ ನೋಡಿ. ಎಣ್ಣೆ ಎಲ್ಲ ಬಿಟ್ಕೊಂಡು ಮೇಲೆ ತೇಲ್ತಾ ಇದೆ, ನೀವು ನೋಡ್ತಾ ಇರ್ಬೋದು. ಇದು ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ನಾನು ಈ ಸ್ಟೇಜಲ್ಲಿ ಇದಕ್ಕೆ ಒಂದು 3/4 ಟೀ ಸ್ಪೂನಷ್ಟು ಸಕ್ಕರೆನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸಕ್ಕರೆ ಯಾಕೆ ಆ್ಯಡ್ ಮಾಡಬೇಕು ಅಂದರೆ, ಸಕ್ಕರೆ ನೀವು ಯಾವುದೇ ಗ್ರೇವಿಗೆ ಸ್ವಲ್ಪ ಸ್ವಲ್ಪ ಸಕ್ಕರೆ ಹಾಕೋದ್ರಿಂದ ಎಲ್ಲ ಟೇಸ್ಟು ಇದು ಬ್ಯಾಲೆನ್ಸ್ ಆಗುತ್ತೆ. ನಮ್ಮ ಕಡೆ ಸೌಳು ಅಂತೀವಿ, ಸೌಳಾಗಲ್ಲ. ಸೊ ಸಕ್ಕರೆ ಹಾಕೋದ್ರಿಂದ ಟೇಸ್ಟು ಇನ್ನೂ ಚೆನ್ನಾಗಿ ಬರುತ್ತೆ. ಮತ್ತು ನಾನು ಉಪ್ಪನ್ನು ಹಾಕಿ ಎಲ್ಲ ಟೇಸ್ಟು ಸರಿಯಾಗಿದೆಯಾ ಅಂತ ಒಂದು ಸಲ ನೋಡ್ಕೊತೀನಿ ಈ ಸ್ಟೇಜಲ್ಲಿ. ಇನ್ನು ಖಾರ ಬೇಕಿದ್ದರೆ ಖಾರ ಆ್ಯಡ್ ಮಾಡ್ಬೋದು, ಉಪ್ಪು ಬೇಕಿದ್ದರೆ ಉಪ್ಪು ಆ್ಯಡ್ ಮಾಡ್ಬೋದು. ನಾನಿಲ್ಲಿ ಹುಳಿಗೆ ಏನೂ ಹಾಕ್ತಾಯಿಲ್ಲ, ಯಾಕೆಂದರೆ ನಾನು ನಾಟಿ ಟೊಮೆಟೊ ಯೂಸ್ ಮಾಡಿದ್ದೀನಿ, ಅದು ಆಲ್ರೆಡಿ ಹುಳಿ ಟೇಸ್ಟ್ ಇರುತ್ತೆ. 2 ಟೊಮೆಟೊ ಯೂಸ್ ಮಾಡಿದ್ದೀನಿ, ಸೊ ಹುಳಿಗೋಸ್ಕರ ಏನೂ ಎಕ್ಸ್ಟ್ರಾ ಇಲ್ಲಿ ಹಾಕ್ಕೊತಾ ಇಲ್ಲ. ನೀವು ಈ ಸ್ಟೇಜಲ್ಲಿ ಒಂದು ಸಲ ನಿಮ್ಮ ರುಚಿಗೆ ತಕ್ಕಂತೆ ಏನು ಆ್ಯಡ್ ಮಾಡಬೇಕು ನೋಡಿ ಆ್ಯಡ್ ಮಾಡಿ ಟೇಸ್ಟ್ ಒಂದು ಸಲ ನೋಡ್ಕೊಂಬಿಡಿ. ನಾನಿಲ್ಲಿ ದೊಡ್ಡ ಉರಿನಲ್ಲಿ ಕುದಿಸ್ತಾ ಇದ್ದೀನಿ. ಇದೇ ಸ್ಟೇಜಲ್ಲಿ ಬೆಂಡೆಕಾಯಿನೂ ಆ್ಯಡ್ ಮಾಡ್ತಾಯಿದ್ದೀನಿ. ಈ ಬೆಂಡೆಕಾಯಿ ಚೆನ್ನಾಗಿ ಮಸಾಲೆನೆಲ್ಲ ಹೀರ್ಕೊಳ್ಳೋ ಥರ ಮತ್ತೆ ಸಣ್ಣ ಊರಿನಲ್ಲಿ ಇದನ್ನು 5 ಮಿನಿಟ್ಸ್ ತನಕ ಚೆನ್ನಾಗಿ ಬೇಯಿಸಬೇಕು. ಮುಚ್ಚಿಟ್ಟು ಬೇಯಿಸಿದ್ರೆ ಚೆನ್ನಾಗಿ ಬೇಯುತ್ತೆ. ಸೊ ಮತ್ತೆ 5 ಮಿನಿಟ್ಸ್, 5 to 8 minutes ಇದನ್ನ ಬೇಯಿಸಬೇಕು. ಅದು ಅಲ್ಲಿ ಬೇಯ್ತಿರುವಾಗ ಕಸೂರಿ ಮೇಥಿದು ನಾನು ಒಂದು ಹ್ಯಾಕ್ ಹೇಳೋಕ್ಕೆ ಇಷ್ಟಪಡ್ತೀನಿ ನಿಮಗೆ. ನಾವು ಕರಿಗಳನ್ನು ಮಾಡುವಾಗ ಕಸೂರಿ ಮೇಥಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ಯಾವತ್ತೂ ಡೈರೆಕ್ಟಾಗಿ ಹಾಕಬಾರ್ದು. ಅದನ್ನು ಈ ರೀತಿ ಸಣ್ಣ ಊರಿನಲ್ಲಿ 1-2 ನಿಮಿಷ ಅದನ್ನ ಹುರ್ಕೊಂಡು ಆಮೇಲೆ ಅದನ್ನ ಯೂಸ್ ಮಾಡಿದ್ರೆ ಚೆನ್ನಾಗಿ ಫ್ಲೇವರ್ ಬಿಡುತ್ತೆ. ಇದು ಇವಾಗ ಚೆನ್ನಾಗಿ ಬೇಯ್ತಾ ಇದೆ 5 ಮಿನಿಟ್ಸಿಂದ. ಬೆಂಡೆಕಾಯಿನೂ ಅಷ್ಟೇ ಎಲ್ಲ ಫ್ಲೇವರ್ಗಳನ್ನು ಹೀರ್ಕೊಂಡು ಕುದೀತಾ ಇದೆ, ಚೆನ್ನಾಗಿ ಬೆಂದಿದೆ. ನಾನೀಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಇಟ್ಕೊಂಡಿದ್ನಲ್ಲ, ಅದನ್ನು ಹಾಕ್ತೀನಿ, ಆ್ಯಡ್ ಮಾಡ್ತಾಯಿದ್ದೀನಿ. ಚಿಕ್ಕದಾಗಿ ಹೆಚ್ಚು ಹಾಕ್ಬೋದು, ಇಲ್ಲ ಕೈನಲ್ಲಿ ಈ ರೀತಿ ಮುರಿದು ಹಾಕ್ಕೊಬೋದು. ಒಂದು ಸಲ ಮಿಕ್ಸ್ ಮಾಡಿ ಕೊನೆಯಲ್ಲಿ ನಾನು ಕಸೂರಿ ಮೆಥಿನ ಹುರ್ಕೊಂಡು ಇಟ್ಕೊಂಡಿದ್ನಲ್ಲ, ಅದನ್ನು ಆ್ಯಡ್ ಮಾಡ್ತೀನಿ. ನೋಡಿ, ಕಸೂರಿ ಮೇಥಿನ ಈ ಥರ ಹಾಕುವಾಗ ಒಂದು ಸಲ ಕೈಯಲ್ಲಿ ನೀವು ತಿಕ್ಕಿದ್ರೆ ಈ ಥರ ಚೆನ್ನಾಗಿ ಪುಡಿ ಆಗುತ್ತೆ. ಆಮೇಲೆ ಅದನ್ನ ಹಾಕಿ ನೀವು ಒಂದು ಸಲ ಈ ರೀತಿ ಇದನ್ನ ಯೂಸ್ ಮಾಡಿ ನೋಡಿ ಎಷ್ಟು ಚೆನ್ನಾಗಿ ಫ್ಲೇವರ್ ಬಿಡುತ್ತೆ ಅಂತ ಗೊತ್ತಾಗುತ್ತೆ. ನೋಡಿ, ಪುಡಿನೂ ಚೆನ್ನಾಗಿ ಪುಡಿ ಆಗುತ್ತೆ ಕೈಯಲ್ಲಿ. ಲಾಸ್ಟಲ್ಲಿ ಇದನ್ನು ಆ್ಯಡ್ ಮಾಡಿ ಮತ್ತೊಂದು ಸಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿದ್ರೆ ನಮ್ಮ ರೆಸಿಪಿ ರೆಡಿ. ಡೆಲಿಷಿಯಸ್ ಆಗಿ, ವೆರಿ ಕ್ವಿಕ್ಕಾಗಿ, ತುಂಬ ಈಸಿಯಾಗಿ ಚಪಾತಿಗೆ, ಅನ್ನಕ್ಕೆ ಎಲ್ಲದಕ್ಕೂ ಚೆನ್ನಾಗಿ ಅನಿಸೋ ಬೆಂಡೆಕಾಯಿ ರೆಸಿಪಿ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.